ಪಾಂಡವರ ಹಾಗೂ ಕೌರವರ ಬಲಾಬಲಗಳ ಪರಿವೀಕ್ಷಣೆ ನಡೆಸಲಾಯಿತು. ದುರ್ಯೋಧನನ ತಂಗಿ ದುಶ್ಶಲೆ, ಅವಳ ಗಂಡನೇ ಜಯದ್ರಥ ಸಿಂಧುಪುತ್ರ ರಾಕ್ಷಸ ಸೈಂಧವರ ಸೇನೆ ದುರ್ಯೋಧನನಿಗೊದಗಿ ಬಂತು. ಮದ್ರದೇಶದ ದೊರೆ ಶಲ್ಯ ದುರ್ಯೋಧನನ ಕುತಂತ್ರಕ್ಕೆ ಬಲಿಯಾಗಿ ಅವನ ಕಡೆಗಿದ್ದ. ಶಲ್ಯ ಮಾದ್ರಿಯ ಸೋದರ, ನಕುಲ ಸಹದೇವರ ಸೋದರ ಮಾವನೇ ಆಗಬೇಕು. ತ್ರಿಗರ್ತದ ದೊರೆ ಸುಶರ್ಮ, ಅವನ ಮಕ್ಕಳು ಕೌರವನ ಪಕ್ಷ ಸೇರಿಕೊಂಡರು. ಯಾದವರ ಸೇನೆ ದ್ವಾರಕೆಯಿಂದ ಬಂದಿತು. ಕೌರವನ ಕಡೆ ಭೀಷ್ಮ, ದ್ರೋಣ, ಕೃಪ, ಅಶ್ವತ್ಥಾಮ, ಭಗದತ್ತರೇ ಮೊದಲಾದ ವೀರರಿದ್ದರು. ಈ ಎಲ್ಲವೂ ಸೇರಿ ಕೌರವನ ಬಳಿ ಹನ್ನೊಂದು ಅಕ್ಷೌಹಿಣಿ ಸೈನ್ಯ ಇದ್ದಂತಾಗಿತ್ತು. ಪಾಂಡವರ ಬಳಿ ದ್ರುಪದ, ಧೃಷ್ಟದ್ಯುಮ್ನ, ಭೀಷ್ಮನ ಮೇಲೆ ಸೇಡು ತೀರಿಸಿಕೊಳ್ಳಲು ದ್ರುಪದನ ಮಗಳಾಗಿ ಶಿಖಂಡಿಣಿ ಎಂದು ಅವತರಿಸಿದ್ದ ಅಂಬೆ, ಮತ್ಸ್ಯದೇಶಾಧಿಪತಿ ವಿರಾಟ, ಸಾತ್ಯಕಿ ಮೊದಲಾದವರೂ ಇದ್ದರು. ಭೀಮಾರ್ಜುನರು ಮಹಾಸಾಹಸಿಗಳು. ಅರ್ಜುನನ ಮಗ ಅಭಿಮನ್ಯು ತಾನೂ ಹೋರಾಡುವುದಾಗಿ ಘೋಷಿಸಿದ್ದ. ಹದಿನಾಲ್ಕು ವರ್ಷದ ಹಸುಳೆ ಅಭಿಮನ್ಯುವನ್ನು ಕೌರವರಿಗೆ ಸಿಂಹಸ್ವಪ್ನವಾಗುವುದಾಗಿ ನುಡಿದಿದ್ದ. ಭೀಮನ ಮಗ ಘಟೋತ್ಕಚನೂ ಬಂದು ಸೇರಿದ್ದ. ಪಾಂಡವರ ಬಳಿ ಎಲ್ಲ ಸೇರಿ ಏಳು ಅಕ್ಷೌಹಿಣಿ ಸೈನ್ಯ ಇದ್ದಂತಾಗಿತ್ತು. ಯುಧಿಷ್ಠಿರ ಏಳು ವಿಭಾಗಗಳನ್ನಾಗಿ ವಿಭಾಗಿಸಿ ಒಂದೊಂದು ವಿಭಾಗಕ್ಕೂ ಒಬ್ಬೊಬ್ಬ ದಂಡನಾಯಕನನ್ನು ನೇಮಿಸಿದ. ಇವರಲ್ಲಿ ಭೀಮನೂ ಒಬ್ಬ. ಕೃಷ್ಣ ತಾನು ಯುದ್ಧದಲ್ಲಿ ಹೋರಾಡುವುದಿಲ್ಲ ಎಂದು ನಿರ್ಧರಿಸಿದ್ದರಿಂದ ಅರ್ಜುನನಿಗೆ ಸಾರಥಿಯಾಗಿರುವುದಾಗಿ ಹೇಳಿದ. ಪರಮಾತ್ಮ, ಪುರುಷೋತ್ತಮ, ದೇವದೇವ, ಜಗದೋದ್ಧಾರ, ಭಗವಂತ, ದ್ವಾರಕಾಧೀಶ ಬಲರಾಮ ಸೋದರ ರಾಜಕುಮಾರ ತನ್ನನ್ನು ನಂಬಿದ್ದ ಪಾಂಡವರನ್ನು ರಕ್ಷಿಸುವ ಸಲುವಾಗಿ ಶಿಷ್ಟ ರಕ್ಷಣೆಗಾಗಿ ಒಬ್ಬ ಸಾರಥಿಯಾಗಿರಲು ನಿರ್ಧರಿಸಿದ್ದು ವಿಚಿತ್ರವೇ ಸರಿ ಎಂದು ವೀರರು ಹೇಳತೊಡಗಿದರು. ಅವರಿಗದು ಆಶ್ಚರ್ಯದ ಸಂಗತಿಯಾಗಿತ್ತು. ಇತ್ತ ಕೌರವರ ಕಡೆ ದಂಡನಾಯಕರನ್ನು ನೇಮಿಸಲು ದುರ್ಯೋಧನ ಮುಂದಾಗಿದ್ದ. ಭೀಷ್ಮ ಹಿರಿಯ, ಮಹಾವೀರ. ಅವನನ್ನು ಉನ್ನತಾಧಿಕಾರ ದಂಡನಾಯಕನನ್ನಾಗಿ ನೇಮಿಸಲಾಗಿತ್ತು. ಇದರಿಂದ ಕುಪಿತನಾದ ಕರ್ಣ ಭೀಷ್ಮ ಪಾಂಡವರ ಪಕ್ಷಪಾತಿ ಎಂದು ಭಾವಿಸಿದ. ಅವನಿಗೆ ತಾನೊಬ್ಬ ಶ್ರೇಷ್ಠ ವೀರನೆಂಬ ಅಹಂಕಾರವಿತ್ತು. ತನಗೇ ಆ ಅಧಿಕಾರ ಸಿಗಬೇಕೆಂದು ಬಯಸಿದ್ದ. ಭೀಷ್ಮ ಆ ಅಧಿಕಾರದಲ್ಲಿರುವವರೆಗೆ ತಾನು ಶಸ್ತ್ರಗಳನ್ನು ಹಿಡಿಯುವುದಿಲ್ಲ, ಹೋರಾಡುವುದೂ ಇಲ್ಲ ಎಂದು ದುರ್ಯೋಧನನಿಗೆ ಹೇಳಿದ. ಕರ್ಣನ ನೆರವು ಸಿಗದಾಗಿ ದುರ್ಯೋಧನ ದುಃಖಿತನಾದ. ಅವನ ಶಿಬಿರದಲ್ಲಿ ಜಗಳವೇ ಇತ್ತು. ಭೀಷ್ಮ ದ್ರೋಣರಂತಹ ಕಡುಗಲಿರುವಾಗ ಕರ್ಣನಿಗೆ ಅಗ್ರಪಟ್ಟ ಕೊಡುವುದು ದುರ್ಯೋಧನನಿಗೆ ಸಾಧ್ಯವಿರಲಿಲ್ಲ. ಕಾದು ನೋಡೋಣ ಎಂದು ಸುಮ್ಮನಾದ. ಕುರುಕುಲ ಪಿತಾಮಹ ಭೀಷ್ಮ ಕುರುಕ್ಷೇತ್ರ ಯುದ್ಧ ಪುನರಾರಂಭಿಸುವುದೆಂದು ಘೋಷಿಸಲಾಯಿತು. ಕುರುಕ್ಷೇತ್ರ ರಣಭೂಮಿ. ಕೌರವ ಪಾಂಡವರ ಸೇನೆಗಳು ಯುದ್ಧವನ್ನೆದುರಿಸಲು ಸಿದ್ಧವಾದವು. ಶ್ರೀಕೃಷ್ಣ ಅರ್ಜುನನ ಸಾರಥಿಯಾಗಿ ರಣರಂಗವನ್ನು ಪ್ರವೇಶಿಸಿದ. ಅರ್ಜುನನ ರಥದ ಮೇಲೆ ಹನುಮಧ್ವಜ ಹಾರಾಡುತ್ತಿತ್ತು. ಕೃಷ್ಣ ಪಾಂಚಜನ್ಯ ಶಂಖವನ್ನು, ಅರ್ಜುನ ದೇವದತ್ತ ಎಂಬ ಶಂಖವನ್ನು ಮೊಳಗಿದರು. ಕುದುರೆಗಳ ಹೇರವ, ಆನೆಗಳ ಗೀಳಾಟ, ರಣಭೇರಿಗಳ ಮೊಳಗಾಟ ಇವುಗಳ ನಡುವೆ ಅರ್ಜುನ ರಣೋತ್ಸಾಹಿಯಾಗಿದ್ದ. ಆದರೆ ಕೌರವನ ಸೇನೆಯನ್ನು ಸುತ್ತ ಒಮ್ಮೆ ಕಣ್ಣಾಡಿಸಿದ. ಎದುರಿಗೆ ಹಿರಿಯ ಅಜ್ಜ ಭೀಷ್ಮನಿದ್ದ, ಪಾಠ ಹೇಳಿಕೊಟ್ಟ ದ್ರೋಣನಿದ್ದ, ಆಚಾರ್ಯ ಕೃಪನಿದ್ದ, ದೊಡ್ಡಪ್ಪನ ಮಕ್ಕಳಿದ್ದರು. ಅರ್ಜುನನಿಗೆ ದುಃಖವಾಯಿತು. ಎದುರಿಗಿದ್ದ ಎಲ್ಲರೂ ಬಂಧುಗಳೇ, ಪೂಜ್ಯರೇ. ಕೃಷ್ಣ, ನನ್ನ ಸ್ವಾರ್ಥಕ್ಕಾಗಿ ರಾಜ್ಯಲಾಭಕ್ಕಾಗಿ ಬಂಧುಗಳನ್ನು ಕೊಲ್ಲಬೇಕೇ? ಮಿತ್ರರನ್ನು ನಾಶಪಡಿಸಬೇಕೇ? ನನ್ನ ಕೈಲಾಗದು ಎಂದು ಶಸ್ತ್ರಗಳನ್ನು ಕೆಳಗೆ ಹಾಕಿದ. ಕೃಷ್ಣ ನಸುನಕ್ಕ. ಆ ಯುದ್ಧ ಭೂಮಿಯಲ್ಲೇ ಅರ್ಜುನನಿಗೆ, ಅರ್ಜುನ, ಯುದ್ಧ ಅನಿವಾರ್ಯ. ನಿನಗೆ ಇದು ಅನ್ಯಾಯ ಎಂದು ಕಾಣಿಸಬಹುದು. ಆದರೆ ನಿನಗೆ ಆದ ಅನ್ಯಾಯವು ನಿನಗೆ ತಿಳಿದಿದೆಯಲ್ಲವೇ? ಬದುಕಿನಲ್ಲಿ ಮಾನವ ಮಾನವರ ನಡುವೆ ಈ ಸಂಘರ್ಷ ಸಹಜ. ಕೊಲ್ಲಲು ನೀನು ಯಾರು? ಕೊಲ್ಲಲ್ಪಡಲು ಅವರ್ಯಾರು? ಎಲ್ಲವೂ ಭಗವಂತನ ಚಿತ್ತ. ನಾವು ನಮ್ಮ ಪಾಲಿಗೆ ಬಂದ ಕರ್ತವ್ಯಗಳನ್ನು ಮಾಡಲು ಮಾತ್ರ ನಮಗೆ ಅಧಿಕಾರ. ಫಲಾಫಲಗಳು ದೈವಕ್ಕೆ ಬಿಟ್ಟಿದ್ದು ಎಂದು ಹೇಳಿ ಗೀತೆಯನ್ನು ಉಪದೇಶಿಸಿದ. ದೇವರನ್ನು ಸೇರಲು ಇರುವ ಮಾರ್ಗಗಳನ್ನು ಸೂಚಿಸಿದ. ಕರ್ಮಯೋಗ, ಭಕ್ತಿಯೋಗಗಳೇನೆಂಬುದು ತಿಳಿಸಿದ. ನ್ಯಾಯಕ್ಕಾಗಿ ಹೋರಾಡುವುದು ಕರ್ತವ್ಯ ಎನಿಸಿಕೊಳ್ಳುತ್ತದೆ. ಪರಿಣಾಮಗಳ ಬಗ್ಗೆ ಆಲೋಚಿಸ ಹೋಗಬಾರದು. ಪ್ರತಿಫಲ, ಕೀರ್ತಿಗಳ ಅಪೇಕ್ಷೆಯಿಂದಲೂ ಕರ್ತವ್ಯ ನಿರ್ವಹಣೆ ಮಾಡಬಾರದು. ಮುಂದುವರಿದ ಕೃಷ್ಣ ತನ್ನ ವಿಶ್ವರೂಪವನ್ನು ಪ್ರಕಟಿಸಿ, ಈ ಜಗತ್ತಿನಲ್ಲಿರುವ ಎಲ್ಲ ಜೀವ ನಿರ್ಜೀವ ವಸ್ತುಗಳ ಆರಂಭ ಅಂತ್ಯಗಳು ನಾನೇ. ಎಲ್ಲದರಲ್ಲಿ ನಾನು ಇರುತ್ತೇನೆ. ನನ್ನ ಇರುವಿಕೆಯಲ್ಲದೆ ಒಂದು ತೃಣವೂ ಅಲ್ಲಾಡುವುದಿಲ್ಲ. ನಾನು ಗಿಡ, ಮರ, ಬಳ್ಳಿ, ಆಕಾಶ, ಭೂಮಿ ಎಲ್ಲ. ಯಾರು ನನ್ನನ್ನು ಸದಾ ಚಿಂತಿಸುವರೋ ಅವರ ಯೋಗಕ್ಷೇಮವನ್ನು ನಾನು ನೋಡಿಕೊಳ್ಳುತ್ತೇನೆ. ಆದುದರಿಂದ ನೀನು ನಿನ್ನಲ್ಲುಂಟಾಗಿರುವ ಸಂದೇಹಗಳನ್ನು ತೊರೆದು ಶಸ್ತ್ರಗಳನ್ನು ಹಿಡಿದು ಹೋರಾಡು ಎಂದು ಹುರಿದುಂಬಿಸಿದ. ಕೃಷ್ಣನ ಗೀತೋಪದೇಶವಾದ ಮೇಲೆ ಅರ್ಜುನ, ಎಲ್ಲವೂ ದೈವಚಿತ್ತ, ತಾನೊಬ್ಬ ಸಂಕೇತ ಸೂತ್ರಧಾರಿ ಪರಮಾತ್ಮ, ನಾವವನ ಕೈಗೊಂಬೆಗಳು ಎಂದು ಕೃಷ್ಣನಿಗೆ ವಂದಿಸಿ ಯುದ್ಧ ಸನ್ನದ್ಧನಾದ. ಕುರುಕ್ಷೇತ್ರ ಯುದ್ಧ ಹದಿನೆಂಟುಗಳ ದಿನ ಕಾಲ ನಡೆಯಿತು. ಯುದ್ಧವೆಂದರೆ ಎರಡೂ ಕಡೆ ರಕ್ತಪಾತ ಅನಿವಾರ್ಯ. ಪ್ರತಿನಿತ್ಯ ಸಾವಿರ, ಲಕ್ಷ ಎನ್ನುವಂತೆ ಯೋಧರು, ಕುದುರೆ, ಆನೆಗಳು ಸಾಯುತ್ತಿದ್ದವು. ಬೆಳಿಗ್ಗೆ ಸೂರ್ಯೋದಯದಿಂದ ಹಿಡಿದು ಸೂರ್ಯಾಸ್ತದವರೆಗೂ ಯುದ್ಧ ವಿರಾಮವಿಲ್ಲದೆ ನಡೆಯುತ್ತಿದ್ದಿತು. ಒಬ್ಬೊಬ್ಬ ಯೋಧರ, ದಂಡನಾಯಕನ ಶೌರ್ಯ ಸಾಹಸಗಳ ಪ್ರದರ್ಶನಕ್ಕೆ ಅವಕಾಶ ಸಿಕ್ಕಿತ್ತು. ಪ್ರತಿನಿತ್ಯ ಸೂರ್ಯಾಸ್ತವಾಗುತ್ತಿದ್ದಂತೆ ಕದನ ವಿರಾಮದ ಘೋಷಣೆಯ ಧ್ವನಿ ಕೇಳಿಬರುತ್ತಿತ್ತು. ಸಂಜೆಯ ಬಳಿಕ ರಾತ್ರಿ ಶಿಬಿರದಲ್ಲಿ ಆ ದಿನ ಸೋಲು ಗೆಲುವುಗಳ ಬಗ್ಗೆ ವಿಮರ್ಶೆ ನಡೆಯುತ್ತಿತ್ತು. ಮಾರನೆಯ ದಿನ ವಹಿಸಬೇಕಾದ ಎಚ್ಚರಿಕೆ, ವೀರರು ಬಳಸಬೇಕಾದ ಅಸ್ತ್ರ ಮೊದಲಾದವುಗಳ ಬಗ್ಗೆ ನಿಷ್ಕರ್ಷೆಯಾಗುತ್ತಿತ್ತು.